ಹಲೋ ಫ್ರೆಂಡ್ಸ್, ಇದು ನಾನು ನಿಮಗೆ ತೋರಿಸ್ತಾ ಇರೋದು ದಾಂಡೇಲಿಯ ರಿವರ್ ರಾಫ್ಟಿಂಗ್ ವಿಡಿಯೋ.
ಸರ್ ಎಲ್ಲ ವಿಡಿಯೋ ಮಾಡಿ ಬ್ಯಾಕ್ ಸೈಡ್. ಬ್ರೋ ಬ್ರೋ ವಿಡಿಯೋಗೆ ಹಾಯ್ ಮಾಡಿ ಸರ್.
ಈ ಒಂದು ರಿವರ್ ರಾಫ್ಟಿಂಗ್ ಇರೋದು ಕಾಳಿ ನದಿಯ ದಡದಲ್ಲಿ. ನಾವು ಈ ಒಂದು ಟ್ರಿಪ್ಪಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ.
ಹಾಂ ನಡಿ, ಫಾರ್ವರ್ಡ್ ಮಾಡಿ ಮುಂದೆ.
ಈ ಒಂದು ಆಟದಲ್ಲಿ ಇದರಲ್ಲಿ ನಾವು ಸುಮಾರು 1 ಕಿಲೋಮೀಟ್ರನ್ನು ನಾವು ರಿವರ್ ರಾಫ್ಟಿಂಗ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಮತ್ತು ಪ್ರೈಸ್ ಕೂಡ ತುಂಬ ಲೋ ಆಗಿತ್ತು. ಅಂದರೆ ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಪ್ರೈಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಫಿಕ್ಸ್ ಮಾಡಿರ್ತಾರೆ.
ಹಾಂ ಸ್ಟಾಪ್ ಪಾಡಲ್.
ನಾವು 1 ಕಿಲೋಮೀಟ್ರು ಅಲ್ಲಿ ರಿವರ್ ರಾಫ್ಟಿಂಗನ್ನು ಮಾಡಿದ್ವಿ.
ಓ ಸರ್, ಪಾಡಲ್ ಮ್ಯಾಗ ತಗೊಳ್ಳಿ. ಓ ಅಣ್ಣ, ಪಾಡಲ್ ಮ್ಯಾಗ ಇಟ್ಕೊಳ್ಳಿ ಸ್ಟಾಪ್ ಅಂದ್ರೆ.
ಅದರಲ್ಲಿ 500 ಪ್ರೈಸು ಇತ್ತು. ನಾವು ತೆಗೆದುಕೊಂಡ ಆ ಒಂದು ಆಟದಲ್ಲಿ ದಾಂಡೇಲಿ, ಆ ಒಂದು ದಾಂಡೇಲಿಯ ಆ ಒಂದು ಆಟದಲ್ಲಿ ತುಂಬ ಚೆನ್ನಾಗಿತ್ತು.
ಹಾಂ ಸರಿ, ಎಲ್ಲರೂ ಅಲ್ಲಿ ನೋಡಿ, ಫೋಟೋ ನೋಡಿ ಎಲ್ಲರೂ ಮುಂದೆ.
ಮತ್ತು ಅದರಲ್ಲಿ ನೀರಿನ ಕೆಲವೊಂದು ಆಟಗಳು ಕೂಡ ಅದರಲ್ಲಿ ಇತ್ತು.
ಹಾಂ ಗೆಟ್ ಡೌನ್, ಗೆಟ್ ಡೌನ್. ಹಗ್ಗ ಇಟ್ಕೊಂಡು ತಳ ಕುತ್ಕೊಳ್ಳಿ ಎಲ್ಲರೂ.
ಅಂದರೆ ಬೋಟಿಂಗ್ ಆಗಿರ್ಬೋದು, ಮತ್ತು ರಿವರ್ ರಾಫ್ಟಿಂಗ್ ಆಗಿರ್ಬೋದು, ಇನ್ನೂ ಇತರೆ ಆಟಗಳು ಅಲ್ಲಿ ಇದ್ವು. ಇದು ದಾಂಡೇಲಿ ಸುಮಾರು ಬೆಂಗಳೂರಿಂದ 460 ಕಿಲೋಮೀಟ್ರು ದೂರ ಇದೆ. ಇಲ್ಲಿಗೆ Hubli Airport ತುಂಬ ಹತ್ತಿರ ಇದೆ.
ಹಾಂ get back, get back, get back. ಹಾಂ ಮ್ಯಾಗ ಬಂದಾರಿ.
ಈ ಒಂದು ದಾಂಡೇಲಿಯ ಪ್ರವಾಸ ಅಕ್ಟೋಬರಿಂದ ಮಾರ್ಚ್ವರೆಗೆ ತುಂಬ ಚೆನ್ನಾಗಿರುತ್ತೆ.
ಹಾಂ ನಡಿ, ಫಾರ್ವರ್ಡ್ ಫಾರ್ವರ್ಡ್. ನಡಿ, ಫಾಸ್ಟ್ ಮಾಡ್ರಿ, ಫಾಸ್ಟ್ ಮಾಡ್ರಿ. ಓ ಸರ್, ಮುಂದೆ ಹೋಗೋದೈತಿ, ನೀವು ಉಲ್ಟಾ ಮಾಡತ್ತೀರಿ, ಮುಂದೆ ಹೋಗೋದೈತಿ.
ಇಲ್ಲಿಗೆ ಒಂದು ಹೋಗೋದಕ್ಕೆ ನಾವು ಧಾರವಾಡದಿಂದ ಕೂಡ ಹೋಗ್ಬೋದು.
ಹಾಂ ನಡಿ, ಫಾಸ್ಟ್ ಮಾಡ್ರಿ.
ಈ ಒಂದು ದಾಂಡೇಲಿಗೆ ಹಲವಾರು ರೆಸಾರ್ಟ್ಗಳು ಕೂಡ ನಮಗೆ ಉಳ್ಕೊಳ್ಳೋದಕ್ಕೆ ಅಲ್ಲಿ ಇದ್ದಾವೆ.
ಏ ಓಯ್, ಕಾಲ್ ಹೇಳ್ತಾರ, ಕಾಲ್ವರೆಲ್ಲ ಆಗೈತಿ ಜಗ್ರಿ.
ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಓ ಅಣ್ಣ, ಜಗ್ರಿ Fast.
Thank you friends.
ಹಾಂ ಸ್ಟಾಪ್. ಉಲ್ಟಾ ಮಾಡ್ರಿ, ಬ್ಯಾಕ್ ಉಲ್ಟಾ ಮಾಡ್ರಿ, ಉಲ್ಟಾ ಉಲ್ಟಾ. ನೀರಿಗೆ ಮುಂದೆ ಕೂತ್ರಿ ಎಲ್ಲರೂ.